ನಮಸ್ಕಾರ, ದೊಡ್ಡಬಳ್ಳಾಪುರ ಐಎಂಎ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ಇಂದಿರಾ, ಸ್ತ್ರೀರೋಗ ತಜ್ಞೆ. ನನ್ನ ಜೊತೆ ಇದ್ದಾರೆ ಡಾಕ್ಟರ್ ಪಲ್ಲವಿ, ಸ್ತ್ರೀರೋಗ ತಜ್ಞೆ. ಡಾಕ್ಟರ್ ನಮಸ್ಕಾರ.
ನಮಸ್ಕಾರ.
ಇಂದು ಆ, ನಾವು ಮುದು ಮೂವತ್ತನೇ ವಯಸ್ಸು ದಾಟಿದ ಹೆಣ್ಣು ಮಕ್ಕಳಲ್ಲಿ ಬರುವಂತಹ ಮುಟ್ಟಿನ ಸಮಸ್ಯೆಗಳ ಜೊತೆ ಮಾತಾಡೋಣ. ಮೇಡಮ್, ತುಂಬಾ ಜನ ಮೂವತ್ತಿಂದ ಮೂವತ್ತೈದು ವರ್ಷದ ತನಕ ಇರುವಂತ ಹೆಣ್ಮಕ್ಳು ಒಂದ್ ತಿಂಗಳು ಅಥವಾ ಎರಡ್ ತಿಂಗಳು ಆಗಿಲ್ಲ ಅಂದ್ರೆ ಅವ್ರಿಗೆ ಮಕ್ಕಳಾಗಿರುತ್ತೆ, ಆಪರೇಷನ್ ಮಾಡ್ಕೊಂಡಿರ್ತಾರೆ, ಆದ್ರೆ ಮುಟ್ಟಾಗಿಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೋತಾರೆ, ಆತಂಕದಲ್ಲಿ ಹೋಗ್ತಾರೆ. ಆಗದೇ ಇದ್ರೆ ಏನ್ ತೊಂದರೆ ಆಗುತ್ತೆ ಅಥವಾ ಆದ್ರೆ ಆಗ್ಲೇಬೇಕು ಅಂತ ಹೇಳಿ ಮಾತ್ರೆ ತಗೋತೀನಿ ಅಂತ ಬರ್ತಾರೆ. ಇದು ಅವಶ್ಯಕತೆನಾ? ನೀವ್ ನಿಮ್ಮ ಮಾತೇನು?
ಹೌದು, ಖಂಡಿತವಾಗಿ ಅವಶ್ಯಕತೆ. ಅವರು ಫಸ್ಟ್ ಹಾಸ್ಪಿಟ್ಲಿಗೆ ಬಂದು ಏನು ಸ್ತ್ರೀರೋಗ ತಜ್ಞ- ತಜ್ಞರನ್ನು ಕಾಣಲೇಬೇಕು. ಯಾಕಂದ್ರೆ ತುಂಬಾ ಜನ ಮಕ್ಕಳಾಗಿರುತ್ತೆ, ಮಕ್ಕಳಾಗದೆ ಆಪರೇಷನ್ ಮಾಡ್ಸಿರ್ತಾರೆ, ಬಟ್ ಅದ್ರಲ್ಲೇ ತುಂಬಾ ಜನದ್ದು ಪ್ರೆಗ್ನೆನ್ಸಿ ಆಗಿರೋದು ಉಂಟು. ಅದಕ್ಕೋಸ್ಕರ ಎರಡು ಮೂರು ತಿಂಗಳು ಆಗ್ಲಿಲ್ಲ ಅಂದ್ರೆ ಅವರು ವೈದ್ಯರ ಸಲಹೆ ಕಾಣಬೇಕು. ಫಸ್ಟ್ ಏನಂದ್ರೆ ಅವರು ಬಂದಾಗ ನಾವು ಫಸ್ಟ್ ಕೇಳೋದೇ ನಿಮ್ಗೆ ಮಕ್ಕಳಾಗದಿದ್ದ ಆಪರೇಷನ್ ಆಗಿದೆಯಾ ಅಂತ ಕೇಳ್ತೀವಿ, ಮುಟ್ಟು ಎಷ್ಟು ದಿವಸ ನಿಂತಿದೆ ಅಂತ ಕೇಳ್ತೀವಿ. ಅವ್ರು ಆಗಿದೆ ಅಂದಾಗೂ ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಯಾಕಂದ್ರೆ ಒನ್ ಪರ್ಸೆಂಟ್ ಚಾನ್ಸ್ ಯಾವಾಗ್ಲೂ ಇದ್ದೇ ಇರುತ್ತೆ ಪ್ರೆಗ್ನೆನ್ಸಿ ಆಗೋದು. ಫಸ್ಟ್ ಯಾವಾಗ್ಲೂ ನಾವು ಒಂದು ಪ್ರೆಗ್ನೆನ್ಸಿ ಟೆಸ್ಟ್ ಕನ್ಫರ್ಮೇಶನ್ ಮಾಡ್ಬಿಟ್ಟು ಆಮೇಲೆ ಏನಂದ್ರೆ ಅದರದ್ದು ಮುಟ್ಟಿನ ರಿಲೇಟೆಡ್ ಅಬ್ನಾರ್ಮಲಿಟೀಸ್ ಅವ್ರದ್ದು ಒಂದು ಎಕ್ಸಾಮಿನೇಷನ್ ಮಾಡಿ ಅದಕ್ಕೆ ತಕ್ಕಂತೆ ಒಂದು ಸ್ಕ್ಯಾನ್ ಏನಾದ್ರೂ ಬೇಕಾದ್ರೆ ಒಂದು ಮಾಡಿಸ್ತೀವಿ. ಅದ್ರಲ್ಲೆಲ್ಲ ನಾರ್ಮಲ್ ಕಂಡು ಬಂದ್ರೆ ಅವ್ರಿಗೊಂದು ನಾವು ಅದ್ರ ಬಗ್ಗೆ ತರಬೇತಿ ನೀಡ್ಬೇಕು. ಎಲ್ಲ ನಾರ್ಮಲ್ ಇದ್ದಾಗ ಒಂದು ಎರಡು ಮೂರು ತಿಂಗಳು ಆಗಿಲ್ಲ ಅಂದಾಗ ಒಂದು ಆ, ಮುಟ್ಟು ಬರಕ್ಕೆ ಒಂದು ಟ್ಯಾಬ್ಲೆಟ್ ಕೊಟ್ಟು ನೋಡ್ತೀವಿ. ಸೊ ಏನಂದ್ರೆ ಅವ್ರಿಗೆ ಹೇಳ್ಬೇಕಾಗುತ್ತೆ ಒಂದು ಪ್ರಾಪರ್ ಆಗಿ ಫುಡ್ ಅವ್ರು ತಗೊಂತಿರೋದು. ಅವರು ಒಂದೊಂದ್ಸಲ ಅನಿಮಿಕ್ ಇದ್ದಾಗ ಈ ತರ ಮುಟ್ಟಿನ ವ್ಯತ್ಯಾಸಗಳು ಬರ್ಬೋದು. ಸೊ ಆ ಕಾರಣಗಳೆಲ್ಲ ಕಂಡುಕೊಂಡು ಅವ್ರಿಗೊಂದು ಅದ್ರ ಬಗ್ಗೆ ಶಿಕ್ಷಣವನ್ನು ನೀಡಬೇಕು.
ಇವು ಒಂದು ಕೊನೆ ಆದ್ರೆ ಇನ್ನು ಮಿಕ್ಕಿದ ಹೆಣ್ಮಕ್ಳು ಬರ್ತಾರೆ, ಇಪ್ಪತ್ತು ದಿವಸಕ್ಕೆ ಹೊರಗಡೆ ಆಗ್ತೀನಿ, ಇಪ್ಪತ್ತೈದು ದಿವಸಕ್ಕೆ ಆಗ್ತೀನಿ, ತುಂಬಾ ದಿವಸ ಬಟ್ಟೆ ಹೋಗುತ್ತೆ ಅಂತ ಹೇಳ್ತಾರೆ, ಏಳೆಂಟು ದಿವಸದ ಮೇಲೆ ಬಟ್ಟೆ ಹೋಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ಮಾತೇನು ಮೇಡಮ್?
ಹೌದು, ನಾರ್ಮಲ್ ಆಗಿ ನಮ್ಗೆ ಏನು ಡ್ಯೂರೇಷನ್ ಹೇಳ್ತೀವಿ ಮೂರರಿಂದ ಐದ್ ದಿವಸ. ತುಂಬಾ ಜನ ಏನಂದ್ರೆ ಒಂದ್ ಕಾರ್ನರ್ ಬಂದಾಗ ಮೇಡಮ್ ನನ್ಗೆ ಒಂದ್ ದಿವಸ ಹೋಗುತ್ತೆ, ಎರಡು ದಿವಸ ಹೋಗುತ್ತೆ, ಬರೀ ಮೂರೇ ದಿವಸ ಒಂದೇ ಪ್ಯಾಡ್ ಚೇಂಜ್ ಮಾಡ್ತೀನಿ, ಎರಡೇ ಪ್ಯಾಡ್ ಚೇಂಜ್ ಮಾಡ್ತೀನಿ ಅಂತಾರೆ. ಯೂಶಲಿ ಅದನ್ನ ನಾವು ಕಡಿಮೆ ಇದ್ದಾಗ ಆಲಿಗೋಮೆನೋರಿಯಾ ಅಂತ ಹೇಳ್ತೀವಿ, ಜಾಸ್ತಿ ಇದ್ದಾಗ ಪಾಲಿಮೆನೋರಿಯಾ ಅಥವಾ ಪೆಲೋ ಪಾಲಿಮೆನೋರೇಜಿಯಾ ಅಂತ ಕರಿತೀವಿ. ಆಲಿಗೋಮೆನೋರಿಯಾ ಯೂಶಲಿ ನಾವು ಅಷ್ಟು ತಲೆ ಕೆಡಿಸ್ಕೊಳಲ್ಲ, ಯಾಕಂದ್ರೆ ಅದು ಏನಂದ್ರೆ ಅವ್ರ ಮೇಲೆ ಅಷ್ಟು ಪ್ರಭಾವ ಬೀರಲ್ಲ. ಬಟ್ ಸ್ವಲ್ಪ ಕಂಡೀಷನ್ಸ್ ಲೈಕ್ ಥೈರಾಯ್ಡ್ ಡಿಸಾರ್ಡರ್ಸ್ ಇದ್ದಾಗ ಮತ್ತೆ ಅವ್ರದ್ದು ಏನು ಊಟದ ವ್ಯತ್ಯಾಸಗಳು, ಈಗ ಏನು ಅವ್ರು ಅನಿಮಿಕ್ ಇದ್ದಾಗೂ ಆಲಿಗೋಮೆನೋರಿಯಾ ಆಗುತ್ತೆ. ಬಟ್ ತುಂಬಾ ಕಾಮನ್ ನಮ್ಗೆ ಒಂದು ಸೊಸೈಟಿಗೆ ಪ್ರಭಾವ ಬೀರೋದೇನಂದ್ರೆ ಪಾಲಿಮೆನೋರೇಜಿಯಾ ಅಂತ ಹೇಳ್ತೀವಿ. ಒಂದು ಮೋರ್ ದನ್ ಐದ್ ದಿವಸ, ನಾರ್ಮಲ್ ಆಗಿ ತ್ರೀ ಟು ಫೈವ್ ಡೇಸ್ ಏನಿದೆ ಡ್ಯೂರೇಷನ್, ಅದಕ್ಕಿಂತ ಮೋರ್ ದನ್ ಒಂದು ಐದರಿಂದ ಹತ್ತು ದಿವಸ, ತುಂಬಾ ಜನ ಐದರಿಂದ ಹದಿನೈದು ದಿವಸ ಬರ್ತಾರೆ. ಅದನ್ನು ನಾವು ಏನಂದ್ರೆ ಪಾಲಿಮೆನೋರಿಯಾ ಪಾಲಿಮೆನೋರೇಜಿಯಾ ಅಂತ ಹೇಳ್ತೀವಿ. ಮೆನೋರೇಜಿಯಾ ಅಂದಾಗ ಹೆವಿ ಬ್ಲೀಡಿಂಗು. ಏನ್ ತುಂಬಾ ಜನಕ್ಕೆ ಬರೀ ಮೂರೇ ದಿವಸ ಮೇಡಮ್ ನಮ್ಗೆ ಹೋಗ್ತಿರೋದು ಅಂತಾರೆ. ಬಟ್ ಆ ಮೂರ್ ದಿವಸದಲ್ಲಿ ಡೈಲಿ ಒಂದು ಆರರಿಂದ ಏಳು ಪ್ಯಾಡೋ ಹತ್ತು ಪ್ಯಾಡೋ ಆ ತರ ಯೂಸ್ ಮಾಡಿರ್ತಾರೆ. ಇನ್ ಕೇಸ್ ಇವಾಗ ಅವ್ರು ಮೆನ್ಸ್ಟ್ರಲ್ ಕಪ್ಸ್ ಯೂಸ್ ಮಾಡಿದಾಗ ಏನಂದ್ರೆ ಯೂಶಲಿ ಡೈಲಿ ನಾವು ಒಂದ್ಸಲ ಚೇಂಜ್ ಮಾಡಕ್ಕೆ ಏನ್ ಹೇಳ್ತೀವಿ, ಅದು ಅವ್ರು ಎಷ್ಟು ಫ್ರೀಕ್ವೆನ್ಸಿ ಒಂದು ಕಪ್ಪಲ್ಲಿ ಎಷ್ಟು ಇಡ್ಸಿ, ಒಂದು ತರ್ಟಿ ಎಮ್ ಎಲ್ ಇಡ್ಸಿದಾಗ ಅದು ಎಷ್ಟು ಸಲ ಚೇಂಜ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂತೀವಿ. ಸೊ ಆವಾಗ ಎಗೈನ್ ನಾವು ಎವ್ಯಾಲ್ಯೂಯೇಷನ್ ಮಾಡ್ಬೇಕಾಗುತ್ತೆ. ತುಂಬಾ ಕಾಮನ್ ಕಂಡೀಷನ್ಸ್ ಇರುತ್ತೆ. ಅದೊಂದು ನಾವು ಒಂದು ಕ್ಲಾಸಿಫಿಕೇಶನ್ ಅಂತ ಹೇಳ್ತೀವಿ, ಪಾಮ್ ಕಾಯಿನ್ ಕ್ಲಾಸಿಫಿಕೇಶನ್ ಅಂತ ಬರುತ್ತೆ. ಅದು ಒಂದು ಕಾಮನ್ ಜನರಿಗೆ ಅರ್ಥ ಆಗ್ಬೇಕಂದ್ರೆ ಒಂದು ಗರ್ಭಕೋಶದ ಡಿಸ್ಫಂಕ್ಷನ್ಸ್ ಏನ್ ಬರ್ತದೆ ಅದನ್ನ ನಾವು ಫಸ್ಟ್ ಎವ್ಯಾಲ್ಯೂಯೇಷನ್ ಮಾಡ್ಕೊಬೇಕು. ಅದಾದ್ಮೇಲೆ ಏನು ರಕ್ತದ ಅನಿಮಿಯಾ ಅನಿಮಿಯಾ ಕಾಸಸ್ ನ ನಾವು ಕಂಡ್ಕೊಳ್ಬೇಕಾಗುತ್ತೆ. ಲಾಸ್ಟ್ ಬರೋದು ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದನು ಆಗ್ಬೋದು. ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಅಂದಾಗ ಮೋಸ್ಟ್ ಕಾಮನ್ಲಿ ಬರೋದು ಹಾರ್ಮೋನಲ್ ಡಿಸ್ಫಂಕ್ಷನ್, ಅದನ್ನ ಡಿಸ್ಫಂಕ್ಷನಲ್ ಯೂಟ್ರಿನ್ ಬ್ಲೀಡಿಂಗ್ ಅಂತ ಕರಿತೀವಿ. ಅದು ಬಿಟ್ಟು ಒಂದು ಅಬ್ನಾರ್ಮಲ್ ಯೂಟ್ರಿನ್ ಬ್ಲೀಡಿಂಗ್ ಅಂದ್ರೆ ನಾವ್ ಏನೇನು ರೂಲ್ ಔಟ್ ಮಾಡ್ಬೇಕಂದ್ರೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸಿದಾಗ ನಮ್ಗೆ ಏನೇನ್ ಗೊತ್ತಾಗುತ್ತೆ ಅಂದ್ರೆ ಗರ್ಭಕೋಶದಲ್ಲಿ ಏನಾದ್ರು ಅಡೆತಡೆಗಳಿದಾವ, ಪಾಲಿಪ್ ಅಂತ ಹೇಳ್ತೀವಿ, ಏನಂದ್ರೆ ದಶ ಅಂತ ಹೇಳ್ತೀವಿ, ಅದರದ್ದಾಗಿರ್ಬೋದು, ಅಥವಾ ಕ್ಯಾನ್ಸರ್ದು ಫೀಚರ್ಸ್ ಆಗಿರ್ಬೋದು, ಮತ್ತೆ ಅದ್ರದ್ದು ಏನು ಲೇಯರ್ ಇರುತ್ತೆ ಎಂಡೋಮೆಟ್ರಿಯಂ ಅಂತ ಹೇಳ್ತೀವಿ, ಅದ್ರದ್ದು ಥಿಕ್ನೆಸ್ ಅದನ್ನೆಲ್ಲ ನೋಡ್ಬೇಕಾಗುತ್ತೆ. ಓವೇರಿಯನ್ ಪಿ ಸಿ ಓಡಿ ಅಂತ ಹೇಳ್ತೀವಿ, ಆ ಡಿಸ್ಫಂಕ್ಷನ್ಸ್ ನೆಲ್ಲ ನೋಡ್ಬೇಕಾಗುತ್ತೆ ಅನಾಟಮಿಕಲಿ ಬಂದಾಗ. ಮತ್ತೆ ಒಂದು ನಾವು ಎಕ್ಸಾಮಿನೇಷನ್ ಕ್ಲಿನಿಕಲಿ ಒಂದು ಹಾಸ್ಪಿಟಲ್ ಅಲ್ಲಿ ಎಕ್ಸಾಮಿನೇಷನ್ ಮಾಡಿದಾಗ ಮೈನ್ಲಿ ಆ ಸರ್ವೈಕ್ಸ್ ಹತ್ರ ಏನಾದ್ರು ಕ್ಯಾನ್ಸರ್ ಇದಿದೆಯಾ ಅಂತ ನೋಡ್ಬಿಟ್ಟು ಅದೇ ಟೈಮ್ಗೆ ಒಂದು ಪ್ಯಾಪ್ಸ್ಮಿಯರ್ ಅಂತ ಹೇಳ್ತೀವಿ. ಅದು ಕಾಮನ್ ಆಗಿ ಎಲ್ಲರೂ ಒಂದು ಮೂವತ್ತು ವರ್ಷ ಕ್ರಾಸ್ ಮಾಡಿದ್ಮೇಲೆ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ವರ್ಷಕ್ಕೆ ಜನರಲಿ ಒಂದು ಗೈನೆಕ್ ಎಕ್ಸಾಮಿನೇಷನ್ ಹೇಳ್ತೀವಿ. ಪ್ಯಾಪ್ಸ್ಮಿಯರ್ ಅಟ್ಲೀಸ್ಟ್ ಅವ್ರ ಕೈಲಾದಂಗ ಒಂದು ಫೈವ್ ಇಯರ್ಸ್ ಒಂದ್ಸಲ ಮಾಡಿಸ್ಬೇಕಾಗುತ್ತೆ. ಅದೊಂದು ಹೇಳಿ at the same time breast examination, ಅವ್ರಿಗೊಂದು ಸಿಂಪ್ಟಮ್ಸ್ ಇರ್ಲಿ ಇರ್ಲಿ ಆಲ್ವೇಸ್ ಬ್ರೆಸ್ಟ್ ಎಕ್ಸಾಮಿನೇಷನ್ ವೈದ್ಯರು ಮಾಡಿ ಅಟ್ಲೀಸ್ಟ್ ಅವ್ರಿಗೆ ಸೆಲ್ಫ್ ಎಕ್ಸಾಮಿನೇಷನ್ ಯಾವ ತರ ಮಾಡ್ಕೊಬೇಕು ಅಂತ ಅದ್ರ ಬಗ್ಗೆ ತರಬೇತಿ ನೀಡಬೇಕಾಗುತ್ತೆ.
ತುಂಬಾ ಬಟ್ಟೆ ಹೋದಾಗ ಆ ಹೆಣ್ಮಗಳಿಗೆ ನಾವು ಕೊಡುವಂತ ಅಡ್ವೈಸ್ ಅಂದ್ರೆ, ಇವಾಗ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಬಟ್ಟೆ ಜಾಸ್ತಿ ಹೋಗ್ತಾ ಇರತ್ತೆ, ಅಲ್ಲಿ ರಜಾ ಹಾಕಕ್ಕಾಗಲ್ಲ, ರಜಾ ಕೊಡಲ್ಲ. ಸೊ ಈ ಪರಿಸ್ಥಿತಿಲಿರುವಂತವ್ರಿಗೆ ಬೆಸ್ಟ್ ಅಡ್ವೈಸ್ ಏನ್ ಕೊಡ್ತೀರಾ ಮೇಡಮ್?
ಅದೇ ರಜಾ ಕೊಡದಿದ್ದಾಗ ನಮ್ಗೆ ಏನಂತ ಅದು ಕಾರಣ ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ನಾವು ಟ್ರೀಟ್ಮೆಂಟ್ ಕೊಡ್ಬೇಕಾಗುತ್ತೆ. ಈಗ ಫಸ್ಟ್ ಬರೋದೇನಂದ್ರೆ ಸಿಂಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ತುಂಬಾ ಬ್ಲೀಡಿಂಗ್ ಹೋದಾಗ ಏನಂದ್ರೆ ಅದಕ್ಕೆ ತಡಿಯಕ್ಕೆ ಒಂದು ನಾವು ಕಾಮನ್ ಆಗಿ ಏನ್ ಯೂಸ್ ಮಾಡ್ತಿರ್ತೀವಿ ಟ್ಯಾಬ್ಲೆಟ್ಸ್, ಅದೊಂದು ಅಡ್ವೈಸ್, ಇಂಜೆಕ್ಷನ್, ಮತ್ತೆ ಮೈನ್ ರೆಸ್ಟ್. ಅವರು ಏನಂದ್ರೆ ಅಲ್ಲಿ ಇದ್ ಕೊಡಲ್ಲ ಅಂದಾಗ ಅದಕ್ಕೆ ತಕ್ಕಂತೆ ಅವರು ಸ್ವಲ್ಪ ರೆಸ್ಟ್ ತಗೊಳಕ್ಕೆ, ಫ್ಲೂಯಿಡ್ಸ್ ಆಗ್ಲಿ ಅವ್ರದ್ದು ಬಾಡಿ ಮೈಂಟೈನ್ ಮಾಡೋದಕ್ಕೆ ಅವರು ಇದ್ ಮಾಡ್ಬೇಕಾಗುತ್ತೆ. ಮತ್ತೆ ಮನೇಲಿ ಒಂದ್ ಸಹಕಾರ, ಅವ್ರ ಹಸ್ಬೆಂಡ್ ಬಂದಾಗ ಅವ್ರಿಗೆಲ್ಲ ಇದ್ರ ಬಗ್ಗೆ ತಿಳಿ ಹೇಳ್ಬಿಟ್ಟು ಅದಕ್ಕೆ ಅದ್ರದ್ದು ಅವ್ರಿಗೆ ಸಹಕಾರ ನೀಡ್ಬೇಕಾಗಿ ಹೇಳ್ಬೇಕು. ಮತ್ತೆ ಹೊಟ್ಟೆ ನೋವಿದ್ದಾಗ ಎಗೇನ್ ಅದು ಸಿಂಟಮ್ಯಾಟಿಕ್. ಇನ್ ಕೇಸ್ ನಮ್ಗೆ ಏನಂದ್ರೆ ಸ್ಕ್ಯಾನಿಂಗ್ ಅಲ್ಲಿ ಒಂದು ಫೈಬ್ರಾಯ್ಡ್ ಗಡ್ಡೆ ಬಂತು, ಅದರ ಸೈಜ್ ಮತ್ತೆ ಎವ್ಯಾಲ್ಯೂಯೇಷನ್ ಮಾಡ್ಬೇಕಾಗುತ್ತೆ. ಸರ್ಜಿಕಲಿ ಟ್ರೀಟ್ ಮಾಡ್ಬೇಕಾ, ಮೆಡಿಕಲಿ ಟ್ರೀಟ್ ಮಾಡ್ಬೇಕಾ ಅಂತ ನಾವು ಒಂದು ರಿಪೋರ್ಟ್ಸ್ ಮತ್ತೆ ಅವ್ರದ್ದು ಪರ್ಸನಲ್ ಕಂಡೀಷನ್ಸ್ ಎಲ್ಲ ನೋಡಿ ನಾವು ಡಿಸಿಷನ್ ತಗೊಬೇಕಾಗುತ್ತೆ.
ಈಗ ಮೂವತ್ ವರ್ಷ ಇದಾರೆ, ಅವ್ರಿಗೆ ಗರ್ಭಕೋಶ ತೆಗಿಯೋದ್ ಬೇಡ ಅಂತ ಅವ್ರ ಮನ್ಸಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಈ ತರ ಎಕ್ಸ್ಟ್ರಾ ಬ್ಲೀಡಿಂಗ್ ಅಂತ ಹೇಳ್ತಾರೆ. ಆಪ್ಷನ್ಸ್ ಟ್ರೀಟ್ಮೆಂಟ್ ಏನಿದೆ ಮೇಡಮ್?
ಹೌದೌದು, ವಿಧ ವಿಧವಾಗಿದೆ. ಫಸ್ಟ್ ಅದೇ ನಾನು ಹೇಳ್ದಂಗೆ ಸಿಂಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದ್ರೆ ಅವ್ರದ್ದು ಏನು ಹೆಚ್ಚಾಗಿ ಬ್ಲೀಡಿಂಗ್ ಹೋಗ್ತಿದೆ ಅದಕ್ಕೆ ಮಾತ್ರ ಇದ್ದಾಗ ನಾವು ಒಂದು ಟ್ಯಾಬ್ಲೆಟ್ ಅಂತ ಸ್ಟಾರ್ಟ್ ಮಾಡ್ತೀವಿ. ಅದ್ರಲ್ಲೂ ಕಂಟ್ರೋಲ್ ಬಂದ್ ಬರ್ದಿದ್ದಾಗ ಒಂದು ಮೂರ್ ತಿಂಗಳಿಗೆ ಅಂತ ಹಾರ್ಮೋನ್ ಟ್ರೀಟ್ಮೆಂಟ್ ಅಂತ ಕೋರ್ಸ್ ಕೊಡ್ತೀವಿ. ಅದ್ರಲ್ಲೂ ಬರ್ದಿದ್ದಾಗ ಒಂದು ಕಾಪಟಿ ಅಂತ ಬರುತ್ತೆ, ಹಾರ್ಮೋನಲ್ ಅಂತ ಬರುತ್ತೆ. ಅದು ಇವನ್ ಒಂದು ಒನ್ ಇಯರ್ ಟೂ ಇಯರ್ ಅಂತ ಇರುತ್ತೆ. ಸೊ ಅದನ್ನು ಟ್ರೈ ಮಾಡ್ತೀವಿ. ಅದಾದ್ಮೇಲೂ ಆಗ್ಲಿಲ್ಲ ಅಂದಾಗ ಸರ್ಜಿಕಲಿನೂ ಮತ್ತೆ ಗರ್ಭಕೋಶನೇ ಕಂಪ್ಲೀಟ್ ತೆಗಿಬೇಕು ಅಂತ ಏನಿಲ್ಲ. ಅದರಲ್ಲಿ ಮೂವತ್ತು ವರ್ಷ ಆಗಿರೋದ್ರಿಂದ ನಾವು ಕನ್ಸಿಡರ್ ಮಾಡ್ಬೋದು. ಏನಂದ್ರೆ ಬರೀ ಗಡ್ಡೆ ಇದ್ದಾಗ ಗಡ್ಡೆ ಮಾತ್ರ ತೆಗಿಯೋದು, ಅಥವಾ ಕ್ಯಾನ್ಸರ್ ಇದ್ದಾಗ ಅದ್ರದ್ದು ಸ್ಟೇಜಿಂಗ್ ನೋಡ್ಕೊಂಡು ಬರೀ ಏನಾದ್ರೆ ಗರ್ಭಕೋಶ ಉಳಿಸೋ ಅಂತ ಸ್ಟೇಜ್ ಇದೆಯಾ ಏನು ಅಂತ ಯೋಚನೆ ಮಾಡ್ಬಿಟ್ಟು ಆ ತರ ಸ್ಟೇಜಿಂಗ್ಸ್ ಅಲ್ಲಿ ನಾವು ಗರ್ಭಕೋಶ ಉಳಿಸಕ್ಕೆ ಟ್ರೈ ಮಾಡ್ಬೋದು. ಬಟ್ ಇನ್ ಕೇಸ್ ಇಲ್ಲ, ನಾವು ಗರ್ಭಕೋಶ ಉಳಿಸಿ ಏನು ಸಾಧನೆ ಮಾಡಂಗಿಲ್ಲ, ಅವ್ರ ಜೀವ ಉ- ಉತ್ತಮ ಅಂದಾಗ ಆ ತರ ಸ್ಟೇಜಸ್. ಇವಾಗ ಗಡ್ಡೆ ತುಂಬಾ ದೊಡ್ಡದು, ತುಂಬಾ ದೊಡ್ಡದು ಅಂದ್ರೆ, ಇವನ್ ಗಡ್ಡೆ ತೆಗೆಯುವಾಗ ಗರ್ಭಕೋಶ ತೆಗಿಬೇಕು ಅಂದಾಗ ಅದಕ್ಕೊಂದು ಕನ್ಸೆಂಟ್ ತಗೊಂಡು ಅದನ್ನ ತೆಗಿಬೇಕಾಗುತ್ತೆ. ಮತ್ತೆ ಇವನ್ ಕ್ಯಾನ್ಸರ್ ಅಂತ ಎಲ್ಲ ಇದ್ದಾಗ ನಾವು ಫಸ್ಟ್ ವ್ಯಕ್ತಿ ಜೀವನ ಯೋಚನೆ ಮಾಡ್ಬಿಟ್ಟು ಗರ್ಭಕೋಶ ತೆಗಿಬೇಕಾಗುತ್ತೆ, ಓನ್ಲಿ ಲಾಸ್ಟ್ ಕಂಡೀಷನ್ಸ್.
ಈ ಗರ್ಭಕೋಶ ತೆಗೆಯೋದ್ ಬೇಡವೇ ಬೇಡ ಅಂತಂದಾಗ ಯಾವೆಲ್ಲ ಕ್ಯಾನ್ಸರ್ನ, ಅಂದ್ರೆ ಬಿಗಿನಿಂಗ್ ಹಂತದಲ್ಲಿರುವಂತ ಕ್ಯಾನ್ಸರ್ ಕೆಲವು ಮಾತ್ರೆಗಳಲ್ಲಿ ನೀವು ಮ್ಯಾನೇಜ್ ಮಾಡ್ಬೋದು, ಯಾವ್ಯಾವ್ದು ಮಾಡ್ಬೋದು ಮೇಡಮ್ ಗರ್ಭಕೋಶ ತೆಗೀದ ಹಾಗೆ?
ಈಗ ಹೌದೌದು, ಸರ್ವೈಕಲ್ ಕ್ಯಾನ್ಸರ್ ಅಂತ ಬಂದು ಅದರಲ್ಲಿ ಸ್ಟೇಜ್ ಒನ್ ಎ ಅಂತ ಬರುತ್ತೆ. ಅವ್ರಿಗೆ ಇವಾಗ ಮೂವತ್ತು ವರ್ಷ ಅಂದ್ರೆ ಎಷ್ಟೋ ಜನಕ್ಕೆ ಈಗ ಮಕ್ಕಳು ಆಗಿರಲ್ಲ, ಮದ್ವೆನೇ ಆಗಿರಲ್ಲ. ಸೊ ಸ್ಟೇಜ್ ಒನ್ ಎ ಅಂತ ಬಂದಾಗ ಅದ್ರಲ್ಲಿ ಮತ್ತೆ ಎ ಒನ್ ಎ ಟು ಅಂತ ಬರುತ್ತೆ. ಆ ಸ್ಟೇಜ್ ಅಲ್ಲಿ ಏನಂದ್ರೆ ನಾವು ಜಸ್ಟ್ ಅದು ಏನ್ ಟಿಶ್ಯೂ ಇರುತ್ತೆ ಅದನ್ನ ಅಬ್ಲೇಷನ್ ಮಾಡಿ ಸ್ವಲ್ಪ ಕಂಟಿನ್ಯೂಸ್ ಸ್ವಲ್ಪ ಪ್ರೊಸೀಜರ್ಸ್ ಇದೆಲ್ಲ ಮಾಡ್ತೀವಿ.
ಹಾ
ರೇಡಿಯೋಥೆರಪಿ ಕೊಡಕ್ಕಾಗಲ್ಲ, ಈಗೇನು ಇನ್ಫರ್ಟಿಲಿಟಿ ಆಗುತ್ತೆ. ಆ ತರ ಮಾಡಿ ಒನ್ಸ್ ಅವರು ಫರ್ಟಿಲಿಟಿನ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಮತ್ತೆ ಸ್ಟೇಜಿಂಗ್ ಇದ್ ಮಾಡ್ಕೊಂಡು ಫರ್ದರ್ ನೋಡ್ಬೇಕಾಗುತ್ತೆ. ಈಗ ಎಂಡೋಮೆಟ್ರಿಯಂ ಅಲ್ಲಿ ಕ್ಯಾನ್ಸರ್ ಜಸ್ಟ್ ಹೈಪರ್ಪ್ಲೇಷಿಯಾ ಇದೆ, ಆ ತರ ಇದ್ದಾಗ ನಾವು ಟ್ರೀಟ್ಮೆಂಟ್ ಏನಂದ್ರೆ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಅಂತ ಬರುತ್ತೆ. ಅದು regular three months six months treatments ಇದೆ. ಬಟ್ ಏನಂದ್ರೆ ಯಾರೋ ಆ ತರ ನಮ್ಗೆ ಬೇಡ ಅಂದವರು ಅವ್ರು ರೆಗ್ಯುಲರ್ ಚೆಕಪ್ಸ್ ಅಲ್ಲಿ ಏನೋ ಹಾಸ್ಪಿಟಲ್ ವೈದ್ಯರ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೇಕು, ರೆಗ್ಯುಲರ್ ಚೆಕಪ್ ಇರಬೇಕು.
ಹಾ
ಓವೇರಿಯನ್ ಅಲ್ಲಿ ಇದ್ದಾಗ ಅದು ತುಂಬಾ ಸಲ ನಾವು ಜಸ್ಟ್ ಹಾರ್ಮೋನ್, ಅದು ಡಿಪೆಂಡ್ಸ್ ಆನ್ ಮ್ಯಾಲಿಗ್ನೆನ್ಸಿ, ಅದ್ರ ಸ್ಟೇಜ್ ನೋಡ್ಕೊಂಡು, ಎರಡು ಓವರಿ ಇರೋದ್ರಿಂದ ಆಲ್ವೇಸ್ ಅವ್ರಿಗೆ ಯಾವ ತರ ಸ್ಟೇಜ್ ಅಂತ ನೋಡ್ಕೊಂಡು ಒಂದು ಓವರಿನ ಸೇವ್ ಮಾಡ್ಬೋದಾದ್ರೆ ಸೇವ್ ಮಾಡ್ತೀವಿ.
ಹ್ಮ್ ಹಾಕೋ ಅಂದ್ರೆ ಭಯ ಬೀಳ್ತಾರೆ, ನನ್ ಮಕ್ಳಾಗೋಗಿದೆ, ಆಪರೇಷನ್ ಆಗಿದೆ, ನಾ ಕಾಪಟಿ ಹಾಕೊಳ್ಳಲ್ಲ ಅಂತಾರೆ. ಈಗ ನಾವು ಸಿಕ್ವೆನ್ಷಿಯಲ್ ಮಾತ್ರೆ ಕೊಟ್ಟಾಗ ಮೈ ಊತ ಬರುತ್ತೆ, ಹೊಟ್ಟೆ ತಡಿಯಲ್ಲ, ವಾಂತಿ ಮಾಡ್ಕೋತಾರೆ. ಸೊ ಇದೇ ಬಿಟ್ಟು ಬೇರೆ ಏನಾದ್ರೂ ಒಂದು ಆಪ್ಷನ್ ಇದೆಯಾ?
ಈಗ ಇನ್ನು ಹಾರ್ಮೋನಲ್ ಅಂತ ತಗೊಂಡಾಗ ಈಸ್ಟ್ರೋಜನ್ ರೆಸ್ಪಾನ್ಸ್ ಮಾಡ್ಯುಲೇಟರ್ಸ್ ಅಂತ ಬಂದಿದೆ, ಸೆಂಟ್ ಕ್ರೋಮನ್ ಅಂತ ಬಂದಿದೆ. ಆ ತರ ಸ್ವಲ್ಪ ಸಮಯಕ್ಕೆ, ಅವೆಲ್ಲ ಲಾಂಗ್ ಟರ್ಮ್ ಆಗೋದಿಲ್ಲ. ಆ ಸಮಯಕ್ಕೆ ಏನು ಅವ್ರಿಗೆ ಡಿಸ್ಕಂಫರ್ಟ್ ಇದೆ ಅದಕ್ಕೋಸ್ಕರ ನಾವು ಒಂದು ಮೂರ್ ತಿಂಗಳ ಕಾಲಕ್ಕೆ ಅದನ್ನ ಕೊಡ್ಬೋದು.
ಮೆಫಿ ಮೆಫಿವನ್ ಅಂತೆಲ್ಲ ಹೇಳ್ತಾರಲ್ಲ ಮೇಡಮ್, ಮೆಫಿಪ್ರಿಸ್ಟೋನ್ ಆಗ್ಬೋದು, ಸೆನ್ಕ್ರೋಮನ್ ಆಗ್ಬೋದು, ಅದ ಅದರ ಉಪಯೋಗ ಏನು, ಎಷ್ಟು ವ್ಯಾಪ್ತಿಯನ್ನು ಉಪಯೋಗಿಸ್ಬೋದು ನಾವು ಅದನ್ನ?
ಹೌದು. ಅದೇ ಅದು ನಮ್ದು ಥಿಯರಿ ಪ್ರಕಾರ ಹೇಳಕ್ ಹೋದ್ರೆ ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ಅಂತ ಹೇಳ್ತೀವಿ. ಆ ಟೈಮ್ ಡ್ಯೂರೇಷನ್ಗೆ ಅವ್ರಿಗೆ ಏನಂದ್ರೆ ತುಂಬಾ ಬ್ಲೀಡಿಂಗ್ ಹೋಗ್ತಿದ್ದಾಗ ಒಂದು ಈಸ್ಟ್ರೋಜನ್ ತುಂಬಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಬರೋದು. ಸೊ ಆ ಟೈಮ್ ಅಲ್ಲಿ ಮೂರರಿಂದ ಆರು ತಿಂಗಳವರೆಗೂ ಯೂಸ್ ಮಾಡಕ್ ಹೇಳ್ತೀವಿ.
ಅಂದ್ರೆ ಆಪರೇಷನ್ ಮುಂಚೆ ನಮ್ಗೆ ಒಂದು ಸ್ವಲ್ಪ ಟೈಮ್ ಗ್ಯಾಪ್ ಬೇಕು.
ಆ ಹೌದು ಹೌದು ಇನ್ ಕೇಸ್ ಅದು ಏನು ಫೈಬ್ರಾಯ್ಡ್ ಗಡ್ಡೆ ತುಂಬಾ ದೊಡ್ಡದಾಗಿದೆ, ಅವ್ರಿಗೆ ಒಂದು ಟೈಮ್ ಬೇಕಾದಾಗ ಅದು ಇನ್ನೂ ದೊಡ್ಡದು ಆಗ್ಬಾರ್ದು ಅಂದಾಗ ನಾವು ಆ, ಏನಂದ್ರೆ ಎಂ ಎಫ್ ಒನ್ ಆಗ್ಲಿ ಈಸ್ಟ್ರೋಜನ್ ಮಾಡ್ಯುಲೇಟರ್ಸ್ ಆಗ್ಲಿ ಕೊಟ್ಟು ಅದ್ರ ಸೈಜ್ ಒಂದು ಕಾನ್ಸ್ಟೆಂಟ್ ಅಥವಾ ಕಡಿಮೆ ಮಾಡಿದಾಗ ಇವನ್ ನಾವು ಲ್ಯಾಪ್ರೋಸ್ಕೋಪಿ ಮಾಡಕ್ಕೆ ಈಸಿ ಆಗುತ್ತೆ, ಓಪನ್ ಕೇಸ್ಗೆ ಲ್ಯಾಪ್ರೋಸ್ಕೋಪಿಗೆ.
ಸೊ ಈಗ ತೀರ ನಡುವಯಸ್ಸಲ್ಲಿರುವಂತಹ ಹೆಣ್ಮಕ್ಳ ಬ್ಲೀಡಿಂಗ್ ಸಮಸ್ಯೆ ಕುರಿತು ಇಷ್ಟೊಂದು ವಿವದ ವಿಶದವಾಗಿ ಹೇಳಿದ್ದೀರಿ. ಧನ್ಯವಾದಗಳು ಪಲ್ಲವಿ ಮೇಡಮ್.
ಧನ್ಯವಾದಗಳು.